ಿರೋ ಎಲ್ಲ ಘಟಾನುಘಟಿಗಳಿಗೆ ಇಂಡಸ್ಟ್ರಿನೇ ಒಂದು ಹಂತಕ್ಕೆ ಬಹಳಷ್ಟು ಸಮಯದಲ್ಲಿ ಇಂಡಸ್ಟ್ರಿ ಬ್ಯಾಟ್ ಫೇಸಸ್ಗೆ ಹೋದಾಗ ಒಳ್ಳೆ ದಾರಿಗೆ ತಗೊಂಡು ಬರುತ್ತೆ ಹೇಗೆ ತಗೊಂಡು ಬರ್ತಾರೆ ಅದನ್ನು ಕೇವಲ ನಾಯಕ ನಟರು ಒಬ್ಬೊಬ್ಬ ನಿರ್ಮಾಪಕರು ಒಬ್ಬ ಒಬ್ಬ ನಿರ್ದೇಶಕರು ಅಂತಲ್ಲ ಒಂದು ಟೀಮ್ ಮೂಲಕ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂತ ಪ್ರತಿ ಐದು ವರ್ಷ ಹತ್ತು ವರ್ಷಕ್ಕೆ ಇತಿಹಾಸನೇ ಸೃಷ್ಟಿಯಾಗುವಂಥ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ ಅದಷ್ಟನ್ನು ನಾವು ನೋಡಿದ್ದೀವಿ ಕಂಡಿದ್ದೀವಿ ಅಂದರೆ ಇಲ್ಲಿರೋ ನಮ್ಮ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು ಹಂಸಲೇಖ ಅಂಕಲ್ ಅಂತೂ ಹಂಸಲೇಖ ಮಾ ಅಂಕಲ್ ಇಲ್ಲದೆ ಯಾವ ಸಿನಿಮಾಗಳು ನಡೀತಾನೆ ಇರಲಿಲ್ಲ ಅವ್ರ ಇಲ್ಲದೆ ಅವ್ರ ಮ್ಯೂಸಿಕ್ ಕೊಡದವ್ರೆ ಆ ಸಿನಿಮಾಗಳನ್ನ ನಾವು ನೋಡ್ತಾನೂ ಇರಲಿಲ್ಲ ಸಾಂಗ್ಗಳನ್ನ ಕೇಳ್ತಾನೂ ಇರಲಿಲ್ಲ ಆ ಯುಗಗಳ್ನು ನಾವು ನೋಡಿದ್ದೀವಿ ಆ ದಿನಗಳನ್ನೂ ನಾವು ನೋಡಿದ್ದೀವಿ ಅಲ್ಲಿಂದ ನೋಡ್ಕೊಂಡು ಬಂದಿದ್ದೀವಿ ಸೊ ಆ ಈ ವಿಷಯಗಳಿಗೆ ಬರೋಕ್ಕಿಂತ ಮುಂಚೆ ಚಂದನ ವನದ ಶಿಲುಮೆಗಳು ಲ್ಯಾಂಡ್ಮಾರ್ಕ್ಸ್ ಆಫ್ ಸ್ಯಾಂಡಲ್ವುಡ್ ನೈಂಟಿ ಇಯರ್ಸ್ ಫೀಲ್ಸ್ ಗುಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಉಲ್ಲೂರ್ ಅವರಾಗಿರ್ಬೋದು ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು ಅಥವಾ ನಮ್ಮ ವಿಜಯ್ಜಿ ಜಿ ಆಗಿರ್ಬೋದು ಒಂದು ಟೀಮಲ್ಲಿ ಸೇರಿಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ನ ಬರಬೇಕು ಅಂದ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ ದಟ್ ಇಸ್ ಅ ಅದಕ್ಕೆ ತುಂಬ ಒಳ್ಳೆ ಮನಸ್ಸು ಬೇಕು ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು ಅದು ನನಗೆ ತುಂಬ ಚೆನ್ನಾಗಿ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾವು ಕನ್ನಡ ಇಂಡಸ್ಟ್ರಿ ಸೆವೆಂಟಿ ಫೈವ್ ಇಯರ್ಸ್ ತುಂಬ ಚೆನ್ನಾಗಿ ಮಾಡಿದ್ವಿ ಈಗ ನೈಂಟಿ ಇಯರ್ಸು ಮಾಡಲಿ ವಿ ಆರ್ ಆಲ್ವೇಸ್ ದ ಟು ಸಪೋರ್ಟ್ ಇದಕ್ಕಿಂತ ಜಾಸ್ತಿ ನಾನೇನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ ಇಟ್ ಆಲ್ಸೋ ಡಿಪೆಂಡ್ಸ್ ಆನ್ ಎವ್ರಿಬಡಿ ಈಸ್ ಅವೈಲಬಿಲಿಟಿ ಅವ್ರು ಹೇಗೆ ಎತ್ತ ಅಂತ ನೋಡ್ಕೋಬೇಕು ಬಟ್ ನಮ್ಮ ನಮ್ಮ ಕೊಡುಗೆ ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳಬೇಕಂತ ಅಂದ್ಕೊಂಡೆ ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದ್ದೀವಿ ಅಂದರೆ ಕಂಫರ್ಟಬಲ್ ಅಂದರೆ ನಮಗೆ ಆದಂಥ ಎಫರ್ಟ್ಸು ಸ್ಟ್ರೆಸ್ ಇದೆ ಬಟ್ ಆವಾಗ ನಡೆದಂಥ ಸಿನಿಮಾಗಳು ಬಹಳ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದಂಥ ದಿನಗಳದು ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಕಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್ ಅಂಬಿಮಮ್ಮ ಆಗಿರ್ಬೋದು ರವಿಮಮ್ಮ ಆಗಿರ್ಬೋದು ವಿಷ್ಣುಮಮ್ಮ ಆಗಿರ್ಬೋದು ಶಂಕರ್ನಾಗ್ ಅಂಕಲ್ ಆಗಿರ್ಬೋದು ಅನಂತನಾಗ್ ಅಂಕಲ್ ಆಗಿರ್ಬೋದು ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಈ ಸ್ಥಾನಕ್ಕೆ ತಗೊಂಡ್ಬಂದು ಕೊಟ್ಟಿದ್ದಾರೆ ಜೊತೆಗೆ ನಿರ್ದೇಶಕರಾಗಿ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು ನಮಗೆ ಚಿನ್ನಾರಿ ಮುತ್ತ ನನಗೆ ಏನು ಎತ್ತ ಅಂತನೂ ಗೊತ್ತಿರಲಿಲ್ಲ ನಾಗವರ್ಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು ಬಾರ ನೀನು ಮಾಡೋ ಆಕ್ಟ್ ಮಾಡೋ ಅಂದ್ಬಿಟ್ರು ನನಗೇನು ಗೊತ್ತಿಲ್ಲ ಅಂದ ನಗುವೆ ಡ್ಯಾನ್ಸ್ ಮಾಡು ಅಂದಾಗ ಡ್ಯಾನ್ಸ್ ಮಾಡೋವೇ ತಿನ್ನ ಕೊಟ್ಟಾಗ ತಿನ್ನುವೇ ನಾನು ಅದರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತಲೂ ಗೊತ್ತಿರಲ್ಲ ಅಷ್ಟರ ಮಟ್ಟಿಗೆ ನನ್ನನ್ನು ಚಿನ್ನಾರಿ ಮೂತ್ರ ನೋಡಿಕೊಂಡ್ರು ಈ ನಾಗತಿ ಅಂಕಲ್ನೂ ಜ ನಾಗತಿಹಳ್ಳಿ ಅಂಕಲ್ನು ಚೆನ್ನಾಗಿ ಗೋಳ್ಕೊಂಬಿಟ್ಟಿದ್ದೀನಿ ಕೊಟ್ಟರಿಷಿಕ್ ಅನ್ಸೋ ಟೈಮಲ್ಲಿ ಶೂಟಿಂಗ್ ಹೋಗ್ತಿದ್ನೋ ಅಲ್ವಾ ಊಟ ಅಂತ ಕರೆಕ್ಟ್ ಆಗಬೇಕು ಅಂತ ತುಂಬಾ ಚೆನ್ನಾಗಿ ರೇಗಿಸ್ಬಿಟ್ಟಿದೆ ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದು ಇದ್ದಂಥ ದಿನಗಳು ನಮ್ಮ ಒಂದು ಅವಕಾಶ ಸಿಕ್ತು ಚಿನ್ನಾರಿ ಮುತ್ತ ಅವ್ನಿಗೆ ಸ್ಟೇಟ್ ಅವಾರ್ಡ್ ಬಂತು ಕೊಟ್ರಿ ಶಿಖನ್ಸು ನ್ಯಾಷನಲ್ ಅವಾರ್ಡ್ ಬಂತು ಇದುವರೆಗೂ ನಾನು ಟ್ರೈ ಮಾಡ್ತಾ ಇದ್ದೆ ನ್ಯಾಷನಲ್ ಅವಾರ್ಡ್ ತಗೊಳಕ್ಕೆ ಅದು ಯಾವಾಗ ಬರುತ್ತೆನೋ ನನಗಂತೂ ಗೊತ್ತಿಲ್ಲ ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ ಅವಾಗ ನನಗೆ ಅವಕಾಶ ಕೊಡಲಿಲ್ಲ ನಾಗ್ ಅಂಕಲು ನಾಗಭರಣ ಅಂಕಲು ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ ತಮಾಷೆ ಹೇಳ್ತಿದ್ದೀನಿ ಅಂಕಲ್ ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳು ಇವೆಲ್ಲ ಮರೆಯಕ್ಕಾಗದೇ ಇರೋ ದಿನಗಳು ಆ ದಿನಗಳನ್ನ ಇವತ್ತು ಎಲ್ಲೋ ಈ ನೈಂಟಿ ಇಯರ್ಸ್ ಬುಕ್ ಅಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿಯಾಗುತ್ತೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಶ್ಯಾಮ್ ಪ್ರ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮತ್ತೆ ಶರಣು ಉಲ್ಲೂರ್ ಅವ್ರಿಗೂ ಆ್ಯಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ಗವಾಯ್ ನನಗಿನ್ನೂ ಜ್ಞಾಪಕ ಹಂಸಲೇಖ ಅಂಕಲ್ ಕೊಟ್ಟಂಥ ಮ್ಯೂಸಿಕ್ ಅಂಕಲ್ ಇಲ್ಲೇ ನಿಮಗೆ ನಮಸ್ಕಾರ ಮಾಡಿಬಿಡ್ತೀನಿ ಅಂಕಲ್ ನಿಜವಾಗ್ಲು ಎಂಥ ಮ್ಯೂಸಿಕ್ ಅದು ಈ ಒಂದು ಇಂಡಸ್ಟ್ರೀಲಿ ನಾವೆಲ್ಲ ಬದುಕ್ತಾ ಇದೀವಿ ಎಲ್ಲೋ ನಮಗೂ ಒಂದು ಅವಕಾಶ ನಮಗೂ ಒಂದು ಜಾಗ ಇಲ್ಲಿ ನಾವು ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ ನಾವು ಇಂಡಸ್ಟ್ರಿಯಿಂದ ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳೋಕ್ಕೂ ಗೊತ್ತಾಗ್ತಿಲ್ಲ ನನಗೆ ಇಲ್ಲ ಆಲ್ರೆಡಿ ನಾನು ಆಗ್ಲೇ ಹೇಳ್ದಂಗೆ ಟೆರರ್ಸ್ ಇದ್ದಾರೆ ಇಲ್ಲಿ ಆ್ಯಂಡ್ ದೇ ಆರ್ ದೇ ಆರ್ ದ ಲೆಜೆಂಡ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ